ಹಲೋ ನನ್ನೆಲ್ಲ ವಿದ್ಯಾರ್ಥಿ ಮಿತ್ರರೇ, ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಒಂದು ತರಗತಿಯಲ್ಲಿ ನಾವು ಶಿಕ್ಷಕರ ಅರ್ಹತಾ ಪರೀಕ್ಷೆ ಎರಡು ಸಾವಿರ ಇಪ್ಪತ್ನಾಲ್ಕು ಪತ್ರಿಕೆ ಎರಡು ಸಮಾಜ ವಿಜ್ಞಾನದ ಬೋಧನಾಶಾಸ್ತ್ರದ ಅಭ್ಯಾಸಗಳಾದಂಥ ನಿರ್ಣಾಯಕ ಚಿಂತನೆಯನ್ನು ಬೆಳೆಸುವುದು ಮತ್ತು ವಿಚಾರಣೆ ಅಥವಾ ಪ್ರಯೋಗಶೀಲತೆಯ ಪುರಾವೆಗಳ ಕುರಿತು ಇವತ್ತಿನ ಒಂದು ತರಗತಿಯಲ್ಲಿ ಸಂಪೂರ್ಣವಾದ ಮಾಹಿತಿಯನ್ನು ತಿಳಿದುಕೊಳ್ಳೋಣ. Let's look at the topic. ವಿದ್ಯಾರ್ಥಿಗಳೇ, ಅಧ್ಯಾಯ ಮೂರರಲ್ಲಿ ಬರ್ತಕ್ಕಂಥ ನಿರ್ಣಾಯಕ ಅಥವಾ ತಾರ್ಕಿಕ ಚಿಂತನೆಯನ್ನು ಬೆಳೆಸುವುದು ಈ ಅಂದ್ರೆ ಏನು ಅಂತಂದರೆ, ಕಲಿಕೆ ಎನ್ನುವುದು ಕೇವಲ ಏಕಮುಖವಾಗಿರಬಾರದು. ಅಂದರೆ ತರಗತಿಯ ಕೋಣೆಯಲ್ಲಿ ಶಿಕ್ಷಕನಾದವನು ತಾನು ತಿಳಿದುಕೊಂಡಿರುವ ವಿಷಯವನ್ನು ನಿರಂತರವಾಗಿ ಬೋಧನೆ ಮಾಡುತ್ತಾ ಸಾಗುವುದು ಅಲ್ಲ. ಜೊತೆಗೆ ಕಲಿಕೆಯಲ್ಲಿ ವಿದ್ಯಾರ್ಥಿಗಳ ಪಾಲ್ಗೊಳ್ಳುವಿಕೆ ಅಧಿಕವಾಗಿರುವಂತೆ ಮಾಡುವುದೇ ಇಂದಿನ ಬದಲಾದ ಶಿಕ್ಷಣ ಒಂದು ಉದ್ದೇಶವಾಗಿದೆ ಅಂತ ಹೇಳ್ಬೋದು. ಹೀಗಾಗಿ ನಾವು ಇಂದು ಶಿಕ್ಷಕನನ್ನು ಶಿಕ್ಷಕ ಎಂದು ಕರೆಯದೆ ಅವನೊಬ್ಬ ಅನುಕೂಲಕಾರ ಅಥವಾ ಸುಗಮಕಾರ, ಅಂದರೆ ಫೆಸಿಲಿಟೇಟರ್ ಅಂತ ಕರಿತೀವಿ ನಾವು. ಓಕೆ, ಹಾಗೆ ಅಂದರೆ ಇಲ್ಲಿ ಶಿಕ್ಷಕನಾದವನು ಕೇವಲ ವಿದ್ಯಾರ್ಥಿಗಳಿಗೆ ಕಲಿಕೆಯಲ್ಲಿ ಮಾರ್ಗದರ್ಶಕನಾಗಿ ಕಲಿಕಾ ವಾತಾವರಣವನ್ನು ನಿರ್ಮಿಸಿಕೊಡುವುದು ಶಿಕ್ಷಕನ ಒಂದು ಮುಖ್ಯ ಕಾಯಕ ಅಥವಾ ಕರ್ತವ್ಯವಾಗಿದೆ ಅಂತ ಹೇಳ್ಬೋದು ಅಂತ. ಇನ್ನು ಶಿಕ್ಷಕರು ತರಗತಿಯಲ್ಲಿ ವಿಷಯವನ್ನು ಬೋಧಿಸುವುದೇ ತನ್ನ ಕಾರ್ಯವಲ್ಲ, ಜೊತೆಗೆ ವಿದ್ಯಾರ್ಥಿಗಳನ್ನು ತಾನು ಬೋಧಿಸುವ ವಿಷಯದ ಕುರಿತಾಗಿ ತಾರ್ಕಿಕವಾಗಿ ಆಲೋಚನೆ ಮಾಡುವಂಥ ಶಕ್ತಿಯನ್ನು ಮಕ್ಕಳಲ್ಲಿ ಬೆಳೆಸಬೇಕಾದದ್ದು ಅತ್ಯಂತ ಮಹತ್ವಪೂರ್ಣವಾದಂಥ ಒಂದು ಕೆಲಸ ಆಗಿದೆ ಅಂತ ಹೇಳ್ಬೋದು. ಇನ್ನು ವಿದ್ಯಾರ್ಥಿಗಳನ್ನು ತಾವು ಕೇಳಿದ ವಿಷಯವನ್ನು ಎಲ್ಲಿ, ಯಾವಾಗ, ಏಕೆ, ಹೇಗೆ, ಸಾಧ್ಯವೇ ಹಾಗೂ ಈ ಅಂಶದ ಪೂರ್ವಪರ ಸತ್ಯ ಏನು ಎಂಬ ವಿಚಾರದ ಕುರಿತು ಸಂಪೂರ್ಣ ಆಲೋಚನೆ ಮಾಡುವಂತೆ ಮಾಡುವುದೇ ನಿಜವಾದ ಶಿಕ್ಷಣದ ಗುರಿಯಾಗಿದೆ ಅಂತ ಹೇಳ್ಬೋದು. ಹಾಗಾದರೆ ಈ ಒಂದು ಅರ್ಥ ಏನು? ಇದರ ಅರ್ಥವನ್ನು ನಾವು ನಿರ್ದಿಷ್ಟವಾದಂಥ ವಿಷಯ ಅಥವಾ ಸಮಸ್ಯೆಯನ್ನು ನೇರವಾಗಿ ಒಪ್ಪಿಕೊಳ್ಳದೆ ಅಥವಾ ಸ್ವೀಕರಿಸದೆ ವಿಶ್ಲೇಷಿಸಿ ವಿವೇಚಿಸುವ ವಿಧಾನವೇ ತಾರ್ಕಿಕ ಆಲೋಚನೆ ಅಂತ ಹೇಳ್ಬೋದು. ಅಂದರೆ ಯಾವುದೇ ಒಂದು ವಿಷಯದ ಕುರಿತು ಅಥವಾ ಒಂದು ಸಮಸ್ಯೆಯ ಕುರಿತು ವಸ್ತುನಿಷ್ಠವಾಗಿ ಅದನ್ನು ಅಧ್ಯಯನ ಮಾಡಿ ಅದನ್ನೆಲ್ಲ ವಿಶ್ಲೇಷಿಸಿ ಅದನ್ನು ಒಂದು ವಿವೇಚಿಸ್ತಕ್ಕಂಥ ವಿಧಾನಕ್ಕೆ ನಾವು ತಾರ್ಕಿಕ ಆಲೋಚನೆ ಅಂತ ಹೇಳ್ತೀವಿ. ಓಕೆ, ಇನ್ನು ಮಗುವಿನಲ್ಲಿ ಈ ತಾರ್ಕಿಕ ಚಿಂತನೆಯನ್ನು ಬೆಳೆಸುವಲ್ಲಿ ಶಿಕ್ಷಣ ಮತ್ತು ಶಿಕ್ಷಕನ ಪಾತ್ರ ಬಹಳ ಮಹತ್ವಪೂರ್ಣವಾಗಿರ್ತದೆ ಅಂತ ಹೇಳ್ಬೋದು. ಅಂದರೆ ಶಿಕ್ಷಣವು ಬೌದ್ಧಿಕ ಚಿಂತನೆ ಹಾಗೂ ತಾರ್ಕಿಕತೆಗಳನ್ನು ಸಮನ್ವಯಗೊಳಿಸುತ್ತದೆ.
ಅದಕ್ಕಾಗಿ ಶಿಕ್ಷಕರು ತರಗತಿಯಲ್ಲಿ ವಿದ್ಯಾರ್ಥಿಗಳಿಗೆ ಈ ಒಂದು ತಾರ್ಕಿಕವಾಗಿ ಆಲೋಚನೆ ಮಾಡುವಂಥ ಗುಣಗಳನ್ನು ಬೆಳೆಸುವಂತೆ ಮಾಡುವುದು ಅತ್ಯಂತ ಸೂಕ್ತದಾಯಕವಾಗಿದೆ. ಇವತ್ತಿನ ಒಂದು ಸ್ಪರ್ಧಾತ್ಮಕ ಯುಗದಲ್ಲಿ ಮಗು ಏನನ್ನಾದರೂ ಸಾಧಿಸಬೇಕು ಅಂತಂದರೆ ಈ ಒಂದು ತಾರ್ಕಿಕ ಚಿಂತನೆ, ಆಲೋಚನೆ ಆ ಮಗುವಿನಲ್ಲಿ ಇದ್ದಾಗ ಮಾತ್ರ ಅದು ಸ್ಪರ್ಧಾತ್ಮಕ ಯುಗದಲ್ಲಿ ಬದುಕಲಿಕ್ಕೆ, ಸಸ್ಟೈನ್ ಆಗಲಿಕ್ಕೆ ಸಾಧ್ಯ ಇದೆ. ಇಲ್ಲ ಅಂತಂದರೆ ತುಂಬ ಕಷ್ಟಕರವಾದಂಥದ್ದು. ಸೊ ಈ ಒಂದು ತಾರ್ಕಿಕ ಚಿಂತನೆಯನ್ನು ಬೆಳೆಸುವಲ್ಲಿ ಸಮಾಜ ವಿಜ್ಞಾನ ವಿಷಯವು ಬಹಳ ಸೂಕ್ತದಾಯಕವಾಗಿದೆ ಅಂತ ಹೇಳ್ಬೋದು. ಅಂದರೆ ಇತಿಹಾಸ ಬೋಧನೆಯನ್ನು ಮಾಡುವಂಥ ಶಿಕ್ಷಕರು ಮಕ್ಕಳಲ್ಲಿ ಈ ಕೆಳಗಿನಂತೆ ತಾರ್ಕಿಲ ತಾರ್ಕಿಕ ಆಲೋಚನೆಗಳು ಬೆಳೆಸಬಹುದು. ಹೇಗೆ? ಉದಾಹರಣೆಗೆ ತೆಗೆದುಕೊಳ್ಳೋಣ. ಒಂದು ಪುಟ್ಟ ದ್ವೀಪ ರಾಷ್ಟ್ರವಾದಂಥ ಇಂಗ್ಲೆಂಡ್ ಬೃಹತ್ ರಾಷ್ಟ್ರವಾದ ಭಾರತವನ್ನು ಸುಮಾರು ಎರಡು ನೂರು ವರ್ಷಗಳ ಕಾಲ ಆಳ್ವಿಕೆ ಮಾಡಲು ಹೇಗೆ ಸಾಧ್ಯವಾಯಿತು? ಈ ಒಂದು ಹಂತದಲ್ಲಿ ಮಗು ಇದಕ್ಕೆ ಬ್ರಿಟಿಷರ ತಂತ್ರ, ಕುತಂತ್ರ, ಚಾಣಕ್ಯ ನೀತಿ ಕಾರಣವೇ ಅಥವಾ ಭಾರತೀಯ ಅರಸರ ದೌರ್ಬಲ್ಯವೇ ಕಾರಣವೇ ಎಂಬುದನ್ನು ತಾರ್ಕಿಕವಾಗಿ ಆಲೋಚಿಸುತ್ತದೆ. ಅಂದರೆ ಇಲ್ಲಿ ವಿದೇಶದಿಂದ ಬಂದಂಥ ಬ್ರಿಟಿಷರು ಭಾರತವನ್ನು ಸುದೀರ್ಘವಾಗಿ ಎರಡು ನೂರು ವರ್ಷಗಳ ಕಾಲ ಹೇಗೆ ಆಳಿದ್ರು, ಅದಕ್ಕೆ ಕಾರಣ ಏನು ಅನ್ನುವಂಥದ್ದು ಆ ಮಗು ತಿಳ್ಕೊಳ್ತದೆ, ಅಂದರೆ ವಿಶ್ಲೇಷಣೆ ಮಾಡುತ್ತೆ. ಇಲ್ಲಿ ನಮ್ಮ ರಾಜರ ದೌರ್ಬಲ್ಯವೇ ಕಾರಣವಾಯಿತು ಅಥವಾ ಅವರ ಒಂದು ನೀತಿಗಳು, ಕುತಂತ್ರ, ತಂತ್ರ, ಚಾಣಕ್ಯ ನೀತಿ ಇದು ಕಾರಣವಾಯಿತೆಯೇ ಅಥವಾ ನಮ್ಮ ದೌರ್ಬಲ್ಯವೇ ಕಾರಣವಾಯಿತು ಅನ್ನೋದರ ಕುರಿತು ವಿಚಾರ ಸಂಪೂರ್ಣವಾಗಿ ವಿಶ್ಲೇಷಿಸಿ ಕಾರಣಗಳನ್ನು ಕಂಡುಕೊಳ್ಳುತ್ತೆ ಅನ್ನುವಂಥದ್ದು. ಹಾಗೆ ಇನ್ನು ಗುಪ್ತ ಸಾಮ್ರಾಜ್ಯ ಹಾಗೂ ಮೌರ್ಯ ಸಾಮ್ರಾಜ್ಯದ ಕುರಿತು ಬೋಧನೆ ಮಾಡಿದ ಮೇಲೆ ಇಲ್ಲಿ ಸಾಮ್ರಾಜ್ಯದ ವೈಭವ ಹಾಗೂ ಕಾಲಗಣನೆ ಕುರಿತು ತಾರ್ಕಿಕವಾಗಿ ಆಲೋಚನೆ ಮಾಡುವಂತೆ ಮಾಡ್ಬೋದು. ಅಂದರೆ ಯಾವುದೇ ಒಂದು ಮಗುವಿಗೆ ಒಂದು ವಿಷಯವನ್ನು ಬೋಧಿಸಿದ ಮೇಲೆ ಈ ಗುಪ್ತ ಸಾಮ್ರಾಜ್ಯ ಹಾಗೂ ಮೌರ್ಯ ಸಾಮ್ರಾಜ್ಯದ ಕುರಿತು ಬೋಧನೆ ಆದ ನಂತರ ಇಲ್ಲಿ ಸಾಮ್ರಾಜ್ಯದ ವೈಭವ ಮತ್ತು ಕಾಲಗಣನೆ ಕುರಿತು ಅಲ್ಲಿ ಏನು ಮಾಡುತ್ತೆ, ಮಗು ಹೋಲಿಕೆಯನ್ನು ಮಾಡಿ ನೋಡುತ್ತೆ, ಹೇಗಿತ್ತು, ಏನೆಲ್ಲ ಬದಲಾವಣೆಗಳಾದವು, ಈ ಥರ ಒಂದು ಆ ತಾರ್ಕಿಕವಾದಂಥ ಆಲೋಚನೆ ಮಗುವಿನಲ್ಲಿ ಬೆಳೀಲಿಂತೆ ಮಾಡಲಿಕ್ಕೆ ನಾವು ಶಿಕ್ಷಕರಾದಂಥವರು ಬಹಳ ಮಹತ್ವಪೂರ್ಣವಾದಂಥ ಒಂದು ಪಾತ್ರವನ್ನು ವಹಿಸ್ತೀವಿ ಅಂತ ಹೇಳ್ಬೋದು. ಜೊತೆಗೆ ಇನ್ನು ಭಾರತದ ಮೂಲ ಹಾಗೂ ಪ್ರಾಚೀನ ಉದ್ಯೋಗ ಕೃಷಿ ಎಂಬ ವಿಷಯವನ್ನು ಬೋಧನೆ ಮಾಡುವಂಥ ಸಂದರ್ಭದಲ್ಲಿ ಪ್ರಸ್ತುತ ಇಪ್ಪತ್ತೊಂದನೇ ಶತಮಾನದಲ್ಲಿ ಜಗತ್ತಿನ ಇತರ ರಾಷ್ಟ್ರಗಳಿಗೆ ಹೋಲಿಸಿದಾಗ ಭಾರತವು ಕೃಷಿಯಲ್ಲಿ ಹಿಂದುಳಿದಿರಲು ಕಾರಣವೇನು, ಅದನ್ನು ತಾರ್ಕಿಕವಾಗಿ ಆಲೋಚನೆ ಮಾಡುತ್ತಾನೆ. ಇವತ್ತು ನಾವು ಬಹಳಷ್ಟು ಉದಾಹರಣೆಯನ್ನು ಕೊಡ್ಬೋದು. ಭಾರತ ಕೆಲವೊಂದಿಷ್ಟು ಕ್ಷೇತ್ರಗಳಲ್ಲಿ ಮುಂದಿದೆ. ಭಾರತದ ಬೆನ್ನೆಲುಬಾಗಿರ್ತಕ್ಕಂಥ ಕೃಷಿ ಕ್ಷೇತ್ರದಲ್ಲಿ ನಾವು ಇನ್ನೂ ಬಹಳಷ್ಟು ಹಿಂದುಳಿದ ಕಾರಣ ನಮ್ಮಲ್ಲಿ ವೈಜ್ಞಾನಿಕ ಕೃಷಿ ಯಂತ್ರೋಪಕರಣಗಳ ಬಳಕೆಯಲ್ಲಿ ನಾವು ಹಿಂದಿದ್ದೀವಿ. ಈಗ ಕಂಪೇರ್ ಟು ಇಸ್ರೇಲ್, ಹೌದಾ, ಇಡೀ ಜಗತ್ತಿನಲ್ಲಿ ಇಸ್ರೇಲು ಒಂದು ಕೃಷಿ ಕ್ಷೇತ್ರದಲ್ಲಿ ಕ್ರಾಂತಿಕಾರಕವಾದಂಥ ಬದಲಾವಣೆಯನ್ನು ತಂದಿದೆ. ಸೊ ಮಗು ಏನು ಮಾಡುತ್ತೆ, ಈ ಥರ ನಾವು ಮಗುವಿನಲ್ಲಿ ಈ ಒಂದಿಷ್ಟು ಕಾರಣಗಳನ್ನ ಹುಡುಕ್ಲಿಕ್ಕೆ ಪ್ರೇರೇಪಣೆ ನೀಡಿದಾಗ ಮಗು ತನ್ನ ಒಂದು ತಾರ್ಕಿಕವಾದಂಥ ಆಲೋಚನಾ ಶಕ್ತಿಯನ್ನು ಉಪಯೋಗಿಸ್ತಾನೆ, ಬೆಳೆಸ್ಕೊಳ್ತಾನೆ ಅಂತ ಹೇಳ್ಬೋದು.
ಇನ್ನು ಭಾರತದಲ್ಲಿ ಬಡತನಕ್ಕೆ ಕಾರಣಗಳೇನು, ಇದರ ಕುರಿತು ಕೂಡ ಮಗುವಿನಲ್ಲಿ ತಾರ್ಕಿಕ ಚಿಂತನೆಯನ್ನು ನಾವು ಬೆಳೆಸ್ಬೋದು. ಇನ್ನು ಗ್ರಾಮದ ಸಮಸ್ಯೆಗಳು ಮುಂತಾದ ಅಂಶಗಳನ್ನು ತಾರ್ಕಿಕವಾಗಿ ಆಲೋಚನೆ ಮಾಡುವಂತೆ ಬೋಧನೆ ಮಾಡಬೇಕು. ಇಲ್ಲಿ ಕೇವಲ ಶಿಕ್ಷಕ ಪಠ್ಯಪುಸ್ತಕದಲ್ಲಿರ್ತಕ್ಕ ಅಂಶಗಳನ್ನು ಕೇವಲ ಟ್ರಾನ್ಸಾಕ್ಟ್ ಮಾಡುವಂಥದ್ದಲ್ಲ, ಮಗು ಸ್ವತಃ ಆ ವಿಷಯಗಳ ಕುರಿತು ಒಂದು ಆಲೋಚನಾ ಶಕ್ತಿಯನ್ನು ಬೆಳೆಸುವಂತೆ ಮಾಡ್ತಕ್ಕಂಥದ್ದು ಇಲ್ಲಿ ಶಿಕ್ಷಕ ಮತ್ತು ಬೋಧನೆಯ ಮೊದಲ ಒಂದು ಉದ್ದೇಶ ಆಗಿದೆ ಅಂತ ಹೇಳ್ಬೋದು ನಾವು. ಜೊತೆಗೆ ಇನ್ನು ತಾರ್ಕಿಕ ಚಿಂತನೆಯಿಂದ ವಿದ್ಯಾರ್ಥಿಗಳಲ್ಲಿ ಬೆಳೆಸಬಹುದಂತ ಏನೆಲ್ಲ ಅಂಶಗಳನ್ನು ನಾವು ಬೆಳೆಸ್ಬೋದು. ಪಾಯಿಂಟ್ ನಂಬರ್ ಒನ್, ವಿದ್ಯಾರ್ಥಿಗಳಲ್ಲಿ ಸ್ಮರಣ ಶಕ್ತಿ ಹೆಚ್ಚಿಸುತ್ತದೆ. ಇಲ್ಲಿ ತಾರ್ಕಿಕ ಚಿಂತನೆ ಮಾಡುವುದರಿಂದ ವಿದ್ಯಾರ್ಥಿಗಳಲ್ಲಿ ಸ್ಮರಣ ಶಕ್ತಿ ಏನಾಗುತ್ತೆ, ಹೆಚ್ಚಾಗುತ್ತೆ ಅಂತ ಹೇಳ್ಬೋದು. ಇನ್ನು ಸ್ವತಂತ್ರವಾಗಿ ಆಲೋಚಿಸುವ ಸಾಮರ್ಥ್ಯ ಬೆಳೆಯುತ್ತದೆ. ಮಗು ಯಾರೋ ಏನನ್ನ ಹೇಳಿದಾಗ ಅದನ್ನು ಸಡನ್ ಆಗಿ ಸ್ವೀಕರಿಸೋದಿಲ್ಲ, ಅದರ ಕುರಿತು ಆಲೋಚನೆ ಮಾಡುತ್ತದು ಸ್ವತಂತ್ರವಾಗಿ. ಹೌದಾ, ಅವ್ರು ಹೇಳಿದ್ದು ಸರಿನಾ ತಪ್ಪಾ, ಅದನ್ನು ಮಾಡಬೇಕಾ ಮಾಡಬಾರ್ದು, ಹೀಗೆ ಎಲ್ಲ ಆಯಾಮಗಳಲ್ಲಿ ಇನ್ ಆಲ್ ಆ್ಯಂಗಲ್ಸ್ ಅಲ್ಲಿ ಏನು ಮಾಡ್ತದೆ, ಅದರ ಒಂದು ಥಿಂಕ್ ಮಾಡ್ತಕ್ಕಂಥ ಒಂದು ಎಬಿಲಿಟಿಯನ್ನು ಮಗು ಬೆಳೆಸ್ಕೊಳ್ಳುತ್ತೆ. ಇನ್ನು ಜೊತೆಗೆ ಕಲಿಕೆಯಲ್ಲಿ ಆಸಕ್ತಿಯು ಬೆಳೆಯುತ್ತದೆ. ನೋಡ್ರಿ, ನೀವು ಯಾವುದೇ ಒಂದು ವಿಷಯವನ್ನು ಮಗುವಿನ ಮುಂದಿಟ್ಟಾಗ ಅದಕ್ಕೆ ನಾವು ಕಾರಣಗಳನ್ನು ಕೇಳ್ತಾ ಹೋಗಿ ವಿಶ್ಲೇಷಣೆಯನ್ನು ಕೊಟ್ಟು, ಅರ್ಥವನ್ನು ಕೊಟ್ಟು, ವಿವರಣೆಯನ್ನು ಕೊಟ್ಟಾಗ ಮಗು ಆ ಕಲಿಕೆಯಲ್ಲಿ ಆಸಕ್ತಿಯನ್ನು ಬೆಳೆಸ್ಕೊಳ್ಳುತ್ತೆ. ಇದು ಒಂದು ತಾರ್ಕಿಕ ಚಿಂತನೆಯನ್ನು ವಿದ್ಯಾರ್ಥಿಗಳಲ್ಲಿ ಬೆಳೆಸ್ಬೋದು ಅಂತ. ಇನ್ನು ವಿಷಯವನ್ನು ತಕ್ಷಣಕ್ಕೆ ಒಪ್ಪಿಕೊಳ್ಳಲು ಸಿದ್ಧರಿರುವುದಿಲ್ಲ. ಇದು ಒಂದು ಯಾವುದೇ ವಿಷಯವಾಗಲಿ ಯಾವುದೇ ಅಲ್ಲಿ ಅದನ್ನು ಹೇಳಿದ ತಕ್ಷಣ ಒಪ್ಕೋಬಾರ್ದು. ಯಾಕಂತಂದರೆ ಅದರ ಪೂರ್ವಾಪರ ಸತ್ಯ ಅಸತ್ಯ ಏನೆಲ್ಲ ಅದರ ಒಂದು ಹಿನ್ನೆಲೆ ಇರುತ್ತೆ ಸಂಪೂರ್ಣವಾಗಿ ಅರ್ಥ ಮಾಡಿಕೊಂಡು ನಂತರ ಒಪ್ಪಿಕೊಂಡ್ರೆ ಮಗುವಿಗೆ ಆ ವಿಷಯದ ಪರಿಪೂರ್ಣ ಒಂದು ತಿಳುವಳಿಕೆ ಬರಲಿಕ್ಕೆ ಸಾಧ್ಯ ಅಂತ ನಾವು ಹೇಳ್ಬೋದು. ಇನ್ನು ತಮ್ಮ ಸ್ವಂತ ತೀರ್ಮಾನ ವ್ಯಕ್ತಪಡಿಸ್ತಕ್ಕಂಥ ಸಾಮರ್ಥ್ಯ ಕೂಡ ಮಗುವಿನಲ್ಲಿ ಬೆಳೆಯುತ್ತೆ ಅಂತ ಹೇಳ್ಬೋದು. ವಿದ್ಯಾರ್ಥಿಗಳು ಸಮಾಜದಲ್ಲಿ ತಮ್ಮ ಜವಾಬ್ದಾರಿಯನ್ನು ಅರಿಯಲು ಸಹಾಯಕವಾಗಿದೆ. ನೋಡಿ, ಇದು ಬಹಳ ಮಹತ್ವಪೂರ್ಣ. ಯಾಕಂತಂದರೆ ಮಗು ಮುಂದೆ ಸಮಾಜದಲ್ಲಿ ಬಾಳಿ ಬದುಕಬೇಕಾದಂಥ ಸಂದರ್ಭಗಳು ಬರ್ತವೆ. ಅಲ್ಲಿ ಶಾಲಾ ಶಿಕ್ಷಣದಲ್ಲಿ ಪಡ್ತಕ್ಕಂಥ ಒಂದು ಜ್ಞಾನ ಏನಿರುತ್ತೆ, ಆ ಜ್ಞಾನವನ್ನು ಮಗು ಸಮಾಜದಲ್ಲಿ ಅನ್ವಯಿಸಿ ಬದುಕಬೇಕಾದಾಗ ಬಹಳಷ್ಟು ಸಮಸ್ಯೆಗಳನ್ನ ಎದುರಿಸಬೇಕಾಗುತ್ತೆ. ಹಾಗಾಗಿ ಈ ಒಂದು ಚಿಂತನೆ, ಆ ಜವಾಬ್ದಾರಿತನ ಅರಿಲಿಕ್ಕೆ ಇದು ಸಹಾಯವಾಗುತ್ತೆ ಅಂತ ಹೇಳ್ಬೋದು. ಆ್ಯಂಡ್ ಸಮಸ್ಯೆಗಳಿಗೆ ಸೂಕ್ತವಾದ ರೀತಿಯಲ್ಲಿ ಪರಿಹಾರವನ್ನು ಕಂಡುಕೊಳ್ಳುವ ಒಂದು ವಿಧಾನ ಕೂಡ ಇಲ್ಲಿ ಕಲಿತಾರೆ ಅಂತ ಹೇಳ್ಬೋದು. ಯಾವುದಾದ್ರೂ ಚಾಲೆಂಜಸ್ ಬಂದಾಗ ಅವುಗಳನ್ನು ಯಾವ ರೀತಿ ನಾವು ಫೇಸ್ ಮಾಡಬೇಕು, ಎದುರಿಸ್ಬೇಕು ಅನ್ನೋದು ಕೂಡ ಮಕ್ಕಳಲ್ಲಿ ಆ ಗುಣ ಬೆಳೆಯುತ್ತೆ. ಜೊತೆಗೆ ಸಮಸ್ಯೆಯು ಕಾರಣ ಮತ್ತು ಪರಿಣಾಮವನ್ನು ಕೂಡ ತಿಳಿತಾರೆ. ಸಮಸ್ಯೆಗೆ ಕಾರಣ ಏನು ಮತ್ತು ಅದರ ಪರಿಣಾಮ ಏನಾಗ್ಬೋದು ಮತ್ತು ಅದಕ್ಕೆ ಪರಿಹಾರನೂ ಕೂಡ ಕಂಡುಕೊಳ್ಳಿಕ್ಕೆ ಸಾಧ್ಯ ಅಂತ ಹೇಳ್ಬೋದು.
ಇನ್ನು ವಿದ್ಯಾರ್ಥಿಗಳಲ್ಲಿ ಆತ್ಮವಿಶ್ವಾಸ ಹೆಚ್ಚಿಸುವಂತೆ ಮಾಡುತ್ತದೆ. ನೋಡಿ, ಆ ಎನ್ ಲಾಜಿಕಲ್ ಥಿಂಕಿಂಗ್ ಏನಿದೆ ಅದು ಮಕ್ಕಳಲ್ಲಿ ಒಂದು ಅವ್ರ ಕಾನ್ಫಿಡೆನ್ಸ್ ಲೆವೆಲನ್ನು ಹೆಚ್ಚುವಂತೆ ಮಾಡುತ್ತದೆ. ಇವತ್ತು ನಾವು ಬಹಳಷ್ಟು ಕ್ಷೇತ್ರದಲ್ಲಿ ಆಗಿರೋ ವಿಜ್ಞಾನ ಮತ್ತು ತಂತ್ರಜ್ಞಾನದಲ್ಲಿ ಇಂಜಿನಿಯರ್ಸ್ ಆಗಿರ್ಬೋದು, ಡಾಕ್ಟರ್ಸ್ ಆಗಿರ್ಬೋದು, ಟೆಕ್ನಿಕಲ್ ಲೈನಲ್ಲಿ ಇರ್ತಕ್ಕಂಥವರಲ್ಲಿ ಈ ಒಂದು ತಾರ್ಕಿಕ ಆಲೋಚನಾ ಶಕ್ತಿ ಬಹಳಷ್ಟಿರುತ್ತೆ, ಹೌದಾ? ಸೊ ಹಾಗಾಗಿ ಅದು ಮಗುವಿನಲ್ಲಿ ಆತ್ಮವಿಶ್ವಾಸವನ್ನು ಹೆಚ್ಚಿಸುವಂತೆ ಮಾಡುತ್ತೆ ಅಂತ ಹೇಳ್ಬೋದು. ಇನ್ನು ಸಾಮರ್ಥ್ಯದ ಹೊರತಾಗಿ ಆಲೋಚನೆ ಮಾಡುವಂಥದ್ದು ಹೇಗೆ? ಪ್ರಸ್ತುತ ಸನ್ನಿವೇಶದಲ್ಲಿ ಶಿಕ್ಷಕರು ವಿದ್ಯಾರ್ಥಿಗಳ ಸೃಜನಶೀಲತೆಯನ್ನು ಅರಿತುಕೊಂಡು ಬೋಧನೆ ಮಾಡುವುದು ಅವಶ್ಯಕವಾಗಿದೆ. ಕಾರಣ, ಹಿಂದಿನ ತಾಂತ್ರಿಕ ಯುಗದಲ್ಲಿ ಓಕೆ ಮಕ್ಕಳು ಬಹಳ ಬುದ್ಧಿವಂತರಿದ್ದಾರೆ. ಹೀಗಾಗಿ ನಾವು ಅವರಲ್ಲಿನ ಸಾಮರ್ಥ್ಯ ಗುರುತಿಸಿ ಹೆಚ್ಚಿನ ಪ್ರೋತ್ಸಾಹ ನೀಡಲು ತರಗತಿಯಲ್ಲಿ ವಿವಿಧ ರೀತಿಯ ಕಸರತ್ತನ್ನು ಮಾಡಬೇಕು. ನಾವು ಅಂದ್ಕೊಂಡಿರ್ತೀವಿ ನಾವೇ ಶಿಕ್ಷಕರೇ ಶ್ರೇಷ್ಠ, ನಾವು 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 ಸಂಪಾದಿಸ್ತಕ್ಕಂಥ ಜ್ಞಾನವೇ ಬಹಳಷ್ಟು ಶ್ರೇಷ್ಠವಾದಂಥ ಅಲ್ಲ. ಇವತ್ತಿನ ಮಕ್ಕಳು ಬಹಳಷ್ಟು ಬುದ್ಧಿವಂತರಿದ್ದಾರೆ. ಬಹಳಷ್ಟು ಸಲ ಶಿಕ್ಷಕರಿಗೆ ಸವಾಲೊಡ್ಡುವಂಥ ಪ್ರಶ್ನೆಗಳನ್ನು ತರಗತಿಯಲ್ಲಿ ಕೂಡ ಅವರು ಕೇಳ್ತಾರೆ. ಆ ಮಕ್ಕಳು ಕೇಳಿದಂಥ ಪ್ರಶ್ನೆಗಳಿಗೆ ಶಿಕ್ಷಕನಾದವನು ಸರಿಯಾದ ಸಮಂಜಸವಾದ ಉತ್ತರವನ್ನು ಕೊಟ್ಟಿದಾಗ ಮಾತ್ರ ಅವನು ಒಬ್ಬ ಯಶಸ್ವಿ ಶಿಕ್ಷಕನಾಗಲಿಕ್ಕೆ ಸಾಧ್ಯ. ಇಲ್ಲ ಅಂತಂದರೆ ಆ ಮಕ್ಕಳ ಮುಂದೆ ಬಹಳ ಮುಜುಗರವನ್ನು ಎದುರಿಸ್ತಕ್ಕಂಥ ಸನ್ನಿವೇಶ ಕೂಡ ಬಹಳಷ್ಟು ಸಂದರ್ಭದಲ್ಲಿ ಒದಗಿ ಬರ್ಬೋದು. ಹಾಗಾಗಿ ಇಲ್ಲಿ ಸಾಮರ್ಥ್ಯದ ಹೊರತಾಗಿ ಆಲೋಚನೆ ಮಾಡ್ತಕ್ಕಂಥ ಶಕ್ತಿ ಆ ಮಗುವಿನಲ್ಲಿ ಬರಲಿಕ್ಕೆ ನಾವು ಪ್ರೋತ್ಸಾಹವನ್ನು ನೀಡಬೇಕು ಅಂತ. ಜೊತೆಗೆ ಉದಾಹರಣೆ ಸಹಿತ ಹೇಳಬೇಕಂದ್ರೆ ಈ ಚಿತ್ರಪಟಗಳ ಪ್ರದರ್ಶನವಾಗಿರ್ಬೋದು, ನಕಾಶೆ ಬಿಡಿಸುವಂಥದ್ದಾಗಿರ್ಬೋದು, ಕಥೆಯನ್ನು ಹೇಳುವಂಥದ್ದಾಗಿರ್ಬೋದು, ದೃಷ್ಟಾಂತವನ್ನು ತಿಳಿಸಿ ಆ ಒಂದು ಸನ್ನಿವೇಶದಲ್ಲಿ ನೀನಿದ್ದರೆ ಏನು ಮಾಡುವೆ ಎಂಬ ಪ್ರಶ್ನೆಯನ್ನು ಹಾಕಿ ಅವನ ತಾರ್ಕಿಕ ಆಲೋಚನಾ ಸಾಮರ್ಥ್ಯವನ್ನು ಬೆಳೆಸಬೇಕು. ಅಂದರೆ ಈ ಮಗುವಿನಲ್ಲಿ ತಾರ್ಕಿಕ ಆಲೋಚನೆ ಯಾವ ರೀತಿ ಬೆಳೆಸ್ಬೋದು ಅದಕ್ಕೆ ಒಂದಿಷ್ಟು ಉದಾಹರಣೆ ಕೇಳಿದ್ರೆ ಈ ಥರ ನಾವು ಕೊಡ್ಬೋದು. ನಕಾಶೆ ಬಿಡಿಸ್ಲಿಕ್ಕೆ ಹೇಳ್ಬೋದು, ಅಲ್ಲಿ ಲೊಕೇಟ್ ಮಾಡಲಿಕ್ಕೆ ಹೇಳ್ಬೋದು, ಕಥೆಯನ್ನು ಹೇಳಲಿಕ್ಕೆ ಹೇಳ್ಬೋದು. ಆ ಮಗು ಏನು ಮಾಡ್ತದೆ, ತನ್ನದೇ ಆದಂಥ ಒಂದು ಕಲ್ಪನಾಲೋಕಕ್ಕೆ ಹೋಗಿ ಆ ತಾರ್ಕಿಕ ಚಿಂತನೆ ಆಲೋಚನೆಯಲ್ಲಿ ಹೊಸ ಹೊಸ ಕಥೆಗಳನ್ನು ಅದು ಸೃಜನಶೀಲತೆಯ ಮೂಲಕ ಹುಟ್ಟು ಹಾಕಿ ಅದನ್ನು ಹೇಳ್ತದೆ. ಅಥವಾ ಯಾವುದೇ ಒಂದು ಸನ್ನಿವೇಶದ ಕಷ್ಟದ ಸನ್ನಿವೇಶದಲ್ಲಿ ನೀನಿದ್ರೆ ಏನು ಮಾಡ್ತಾ ಇದೆಯಾ ಅಂದಾಗ ಅದಕ್ಕೆ ಪರಿಹಾರವನ್ನು ಕೊಡುತ್ತೆ. ಸೊ ಇವು ಆಲೋಚನಾ ಶಕ್ತಿಯನ್ನು ಸಾಮರ್ಥ್ಯವನ್ನು ಬೆಳೆಸಲಿಕ್ಕೆ ಸಹಾಯಕವಾಗ್ತದೆ ಅಂತ ಹೇಳ್ಬೋದು. ಜೊತೆಗೆ ಇನ್ನು ಇದರ ಹೊರತಾಗಿ ಇನ್ನು ಮುಂದಿನ ಅಧ್ಯಾಯ ಯಾವುದು ಅಂತಂದರೆ ವಿಚಾರಣೆ ಅಥವಾ ಪ್ರಯೋಗಶೀಲತೆಯ ಪುರಾವೆಯನ್ನು ನಾವು ಮಗುವಿನಲ್ಲಿ ಯಾವ ರೀತಿ ಬೆಳೆಸಬೇಕು, ಇದರ ಅರ್ಥ ಏನು, ಇದರ ಪ್ರಯೋಜನಗಳೇನು ಅನ್ನೋದ್ರ ಕುರಿತು ತಿಳ್ಕೊಳ್ಳೋಣ. ಮೊಟ್ಟ ಮೊದಲನೇದಾಗಿ ನಾ ಹೇಳಿದಾಗೆ ಸಮಾಜ ವಿಜ್ಞಾನದ ವಿಷಯದ ಕುರಿತು ಅನೇಕ ಜನರಲ್ಲಿ ಬಹಳಷ್ಟು ಕೀಳಿರಿಮೆ ಭಾವನೆ ಇದೆ. ಓ, ಇದೆಯಾ ಸೋಷಿಯಲ್ ಸೈನ್ಸ್, ಇದೇನು ಉಪಯೋಗ ಇದೆ, ಇದರಿಂದ ಹೇಗೆ ಜೀವನ ನಡೆಯುತ್ತೆ ಅನ್ನೋ ಬಹಳಷ್ಟು ಜನರು. ಹಾಗಾಗಿ ಬಹಳಷ್ಟು ಜನ ವಿಜ್ಞಾನ ತಂತ್ರಜ್ಞಾನದ ವಿಷಯಗಳನ್ನು ಓದ್, ಆದರೆ ಸಮಾಜ ವಿಜ್ಞಾನ ವಿಷಯವನ್ನು ಅರಿತು ಓದಿ ತಿಳಿದವನೇ ಮೊದಲು ಈ ಸಮಾಜದಲ್ಲಿ ಜೀವನ ಹೇಗೆ ಮಾಡಬೇಕು ಅನ್ನೋಂಥ ಕಲೀಲಿಕ್ಕೆ, ಬಾಳಲಿಕ್ಕೆ ಸಮಾಜ ವಿಜ್ಞಾನ ವಿಷಯದ ಅಧ್ಯಯನ ಬಹಳಷ್ಟು ಅವಶ್ಯಕತೆ ಇದೆ ಅನ್ನೋದನ್ನು ಕಲಿಸ್ಬೇಕು ಮಗುವಿಗೆ.
ಕಾರಣ ಇಂದು ಒಂದು ಸುಳ್ಳಿನ ಹಾಗೂ ಕಲ್ಪನೆಯಿಂದ ಕೂಡಿದ ವಿಷಯ ಆಗಿದೆ ಅಂತ ಬಹಳಷ್ಟು ಜನ ಹೇಳ್ತಾರೆ. ಆದರೆ ಅಲ್ಲ, ಅದು ತಪ್ಪು. ಇದಕ್ಕೆ ತನ್ನದೇ ಆದಂಥ ವೈಜ್ಞಾನಿಕ ಹಿನ್ನೆಲೆ ಇಲ್ಲ ಅಂತ ಹೇಳ್ತಾರೆ. ಇದೆ ಇದಕ್ಕೆ, ಓಕೆ, ವೈಜ್ಞಾನಿಕ ಹಿನ್ನೆಲೆ ಇದೆ, ವೈಜ್ಞಾನಿಕ ಮನೋಭಾವನೆ ಕೂಡ ಇದೆ ಅಂತ ನಾವು ಹೇಳಬೇಕು. ಜೊತೆಗೆ ಆದರೆ ಅನೇಕ ಇತಿಹಾಸ ಸಂಶೋಧನಾಕಾರರು ಇತ್ತೀಚಿನ ದಿನಗಳಲ್ಲಿ ಇತಿಹಾಸಕ್ಕೆ ಸಂಬಂಧಿಸಿದಂಥ ವಿಷಯಗಳನ್ನು ವಿಚಾರಣೆ ಅಥವಾ ಪ್ರಯೋಗಗಳ ಮೂಲಕ ಸಂಶೋಧನೆಗೆ ಒಳಪಡಿಸಿ ಸಮಾಜ ವಿಜ್ಞಾನದ ವಿಷಯಕ್ಕೆ ತನ್ನದೇ ಆದ ಒಂದು ವೈಜ್ಞಾನಿಕ ಹಿನ್ನೆಲೆ ಹೊಂದಿದೆ ಎಂದು ಸಾಬೀತುಪಡಿಸುತ್ತಾರೆ. ಹೌದಾ? ಇದರ ಉದಾಹರಣೆ ಯಾವ ರೀತಿ ಹೇಳ್ಬೋದು ಅಂದರೆ, ಸಿಂಧೂ ನದಿ ಬಯಲಿನ ನಾಗರಿಕತೆಯ ನೆಲೆಗಳ ಸಂಶೋಧನೆ. ನೋಡಿ, ನಾವು ಪಠ್ಯಪುಸ್ತಕದಲ್ಲಿ ಓದಿದ್ವಿ, ಚಿತ್ರಗಳನ್ನು ನೋಡಿದ್ವಿ. ಸಿಂಧೂ ನದಿ ಬಯಲಿನ ನಾಗರಿಕತೆ ಇತ್ತು ಅನ್ಲಿಕ್ಕೆ ಏನು ಪುರಾವೆಗಳು ಸಾಕಷ್ಟು ಸಿಕ್ಕಿದ್ದಾವೆ. ಹೌದಾ? ಅಲ್ಲಿನ ಒಂದು ಮನೆಗಳಾಗಿರ್ಬೋದು, ಆ ಒಂದು ಒಳಚರಂಡಿ ವ್ಯವಸ್ಥೆ ಆಗಿರ್ಬೋದು, ನೀರಿನ ವ್ಯವಸ್ಥೆ ಆಗಿರ್ಬೋದು, ಸ್ನಾನಗೃಹಗಳಾಗಿರ್ಬೋದು, ಹೀಗೆ ಬಹಳಷ್ಟು ನಮಗೆ ಪುರಾವೆಗಳು ಸಿಕ್ಕ ನಂತರ ಅವುಗಳ ಕುರಿತು ನಾವು ಈಸಿಯಾಗಿ ಒಪ್ಪುವುದು. ಜೊತೆಗೆ ವಿಜಯನಗರ ಸಾಮ್ರಾಜ್ಯದ ಗತವೈಭವದ ಕುರಿತು ತಿಳಿಯಲು ಇರುವ ಸ್ಮಾರಕಗಳು ಮತ್ತು ಸಾಹಿತ್ಯಗಳು. ಇವತ್ತು ನಾವು ವಿಜಯನಗರ ಸಾಮ್ರಾಜ್ಯಕ್ಕೆ ಹೋದರೆ ಅಲ್ಲಿರ್ತಕ್ಕಂಥ ಒಂದೊಂದು ದೇವಾಲಯಗಳು, ಒಂದೊಂದು ಇತಿಹಾಸದ ಸ್ಮಾರಕಗಳು ಕಥೆಗಳನ್ನು ಹೇಳ್ತವೆ. ಅಂದರೆ ಆ ಹಿಂದೆ ರಾಜರ ಆಳ್ವಿಕೆಯಲ್ಲಿ ಆ ಒಂದು ಸಾಮ್ರಾಜ್ಯ ಎಷ್ಟು ಭವ್ಯ ಮತ್ತು ದಿವ್ಯತೆಯನ್ನು ಹೊಂದಿತ್ತು ಅನ್ನೋದ್ರ ಕುರಿತು ನಾವು ತಿಳ್ಕೊಳ್ಳಿಕ್ಕೆ ಸಾಧ್ಯ ಇದೆ. ಅಲ್ಲಿ ಬಹಳಷ್ಟು ವಿಗ್ರಹಗಳಿದ್ದಾವೆ. ಹೌದಾ? ಕಲ್ಲಿನಿಂದ ಕಟ್ಟಿದಂಥ ಕಂಬಗಳಲ್ಲಿ ಸಹ ಸಂಗೀತದ ನುಡಿಸ್ತಕ್ಕಂಥ ಅದ್ಭುತವಾದಂಥ ಒಂದು ಕಲೆ ಅಲ್ಲಿ ಹರಡಿದೆ. ಸೊ ಇವೆಲ್ಲವೂ ಕೂಡ ನಮಗೆ ಸಾಹಿತ್ಯವನ್ನು ತಿಳಿದುಕೊಳ್ಳಿಕ್ಕೆ ಸಹಾಯವನ್ನು ಮಾಡ್ತವೆ. ಜೊತೆಗೆ ಇನ್ನು ಪ್ರಾಚೀನ ಅರಸರ ಆಡಳಿತದ ಅನೇಕ ಅಂಶಗಳು ಕೂಡ ಆಧುನಿಕ ಆಡಳಿತದಲ್ಲಿರುವ ಹೋಲಿಕೆ ಚಾಣಕ್ಯನ ಅರ್ಥಶಾಸ್ತ್ರ. ನೋಡಿ, ಇವತ್ತು ನಾವೇನಾದರೂ ಮಾಡಿದರೆ ನಾವು ಹೇಳ್ಕೊತೀವಿ, ನಾವು ಇವತ್ತಿನ ಒಂದು ಇಪ್ಪತ್ತೊಂದನೇ ಶತಮಾನ ಬಹಳ ಜ್ಞಾನ ವಿಜ್ಞಾನ ತಂತ್ರ ಕ್ಷೇತ್ರದಲ್ಲಿ ಮುಂದಿದೆ ಅಂತ ಹೇಳುವ. ಆದರೆ ನಾವು ಹಿಂದಿನ ಒಂದು ನಮ್ಮ ರಾಜ ಮಹಾರಾಜರ ಕಾಲದಲ್ಲಿರ್ತಕ್ಕಂಥ ಜ್ಞಾನ ವಿಜ್ಞಾನಕ್ಕೆ ಹೋಲಿಕೆ ಮಾಡಿದರೆ ನಾವು ಏನು ಮಾಡ್ತಾ ಇರೋದು ಹೊಸತು ಅಲ್ವೇ ಅಲ್ಲ. ನಾವೇನು ಮಾಡಿದ್ವಿ ಅವರು ಬಹಳಷ್ಟು ಹಿಂದೆನೇ ಮಾಡಿದ್ದಾರೆ. ಆದರೆ ಇವತ್ತು ನಮಗೆ ಒಂದು ಅದಕ್ಕೆ ವೈಜ್ಞಾನಿಕ ಸ್ಪರ್ಶವನ್ನು ನೀಡಿದ್ದೇವೆ ವಿನಃ ಅದನ್ನು ಬಿಟ್ಟರೆ ನಾವು ಏನನ್ನು ಕೂಡ ಚಾಣಕ್ಯನು ಎಷ್ಟೊಂದು ಅರ್ಥಶಾಸ್ತ್ರದಲ್ಲಿ ಪಾಂಡಿತ್ಯವನ್ನು ಹೊಂದಿದ್ದೆ, ಅವರ ನೀತಿ ನೀತಿಗಳನ್ನು ಆವಾಗಲೇ ಅವರು ತಮ್ಮ ಆಡಳಿತದಲ್ಲಿ ಅಳವಡಿಸ್ಕೊಂಡಿದ್ರು. ಹೀಗೆ ಸಮಾಜ ವಿಜ್ಞಾನ ವಿಷಯಕ್ಕೆ ಸಂಬಂಧಿಸಿದ ಸಾಕಷ್ಟು ಸಾಕ್ಷ್ಯಾಧಾರಗಳು ಕೂಡ ಲಭ್ಯವಿದೆ ಅಂತ ಹೇಳ್ಬೋದು. ಇನ್ನು ಇದರ ಅರ್ಥದ ಕುರಿತು ನಾವು ಅಧ್ಯಯನ ಮಾಡೋದಾದ್ರೆ, ಸಮಾಜ ವಿಜ್ಞಾನ ವಿಷಯದ ಘಟನೆಗಳಿಗೆ ಸಂಬಂಧಪಟ್ಟ ಹಿನ್ನೆಲೆ, ಕಾರಣ, ಪರಿಣಾಮಗಳನ್ನು ವಿವಿಧ ಮೂಲಗಳಿಂದ ಒಂದು ಸಂಗ್ರಹಿಸಿ ಲೌಕಿಕವಾಗಿ ಚಿಂತಿಸಿ ಹೆಚ್ಚಿನ ಮಾಹಿತಿಯನ್ನು ಸಂಗ್ರಹಿಸುವುದೇ ಸಂಶೋಧನೆ ಅಥವಾ ಪ್ರಯೋಗಶೀಲತೆಯಾಗಿದೆ ಅಂತ ಹೇಳ್ಬೋದು ನಾವು. ಜೊತೆಗೆ ಇನ್ನು ವೈಜ್ಞಾನಿಕ ಸಂಶೋಧನೆಯ ಉದ್ದೇಶ ಏನು? ಹೌದಾ? ನಾವು ಸೈಂಟಿಫಿಕ್ ರಿಸರ್ಚ್ ಮೇನ್ ಆಬ್ಜೆಕ್ಟಿವ್ಸ್ ಏನು ಅಂದರೆ, ವಿಷಯಕ್ಕೆ ಸಂಬಂಧಿಸಿದಂಥ ಅಗತ್ಯ ಮಾಹಿತಿಗಳನ್ನು ವಿವಿಧ ಮೂಲಗಳಿಂದ ಸಂಗ್ರಹಿಸುವಂಥದ್ದು, ಇನ್ನು ಬೋಧನೆ ಮತ್ತು ಕಲಿಕೆಯಲ್ಲಿ ನೈಜತೆಯನ್ನು ಅರಿಯಲು, ವಿಷಯವನ್ನು ಸೈದ್ಧಾಂತಿಕ ನೆಲೆಯಲ್ಲಿ ಅಭ್ಯಸಿಸಲು, ಇನ್ನು ಶೈಕ್ಷಣಿಕ ರೂಪರೇಷೆಗಳನ್ನು ಸುಧಾರಿಸಲು ನಮಗೆ ಇದು ಭಾಳಷ್ಟು ಉಪಯೋಗವಾಗಿದೆ ಅಂತ ಹೇಳ್ಬೋದು. ಜೊತೆಗೆ ಇನ್ನು ಪ್ರಯೋಗಶೀಲತೆ ಅಥವಾ ವೈಜ್ಞಾನಿಕ ಸಂಶೋಧನೆಯ ಅನುಕೂಲಗಳೇನು ಅಂದರೆ, ಸಮಾಜ ವಿಜ್ಞಾನ ವಿಷಯಕ್ಕೆ ಸಂಬಂಧಿಸಿದ ಘಟನೆಗಳನ್ನು ಸುಮ್ಮನೆ ಒಪ್ಪಿಕೊಳ್ಳದೆ ಸಂಶೋಧನೆಯ ಮೂಲಕ ಸಾಕ್ಷ್ಯಾಧಾರಗಳನ್ನು ಸಂಗ್ರಹಿಸಿ ವೈಜ್ಞಾನಿಕ ಕಾರಣಗಳನ್ನು ನೀಡಿ ವಿಷಯಗಳನ್ನು ಅರ್ಥೈಸಿಕೊಳ್ಳಲು ಈ ವಿಧಾನ ತುಂಬ ಸಹಾಯಕವಾಗಿದೆ ಅಂತ ಹೇಳ್ಬೋದು. ಹಾಗೆ ಇದರಿಂದ ಬೋಧನೆ ಮತ್ತು ಕಲಿಕೆಗೆ ಸಂಬಂಧಿಸಿದಂತೆ ಅನುಕೂಲಗಳಿವೆ. ಏನೇನು? ಇಲ್ಲಿ ಗುಣಾತ್ಮಕ ಕಲಿಕೆ ಹಾಗೂ ಪರಿಣಾಮಕಾರಿ ಬೋಧನೆ ಸಾಧ್ಯವಾಗ್ಬೋದು. ಓಕೆ, ಎರಡನೇ ಅಂಶ, ವಿದ್ಯಾರ್ಥಿಗಳಿಗೆ ಅಭಿವ್ಯಕ್ತಿಗೆ ಅವಕಾಶ ದೊರೆಯುತ್ತದೆ. ಇಲ್ಲಿ ವಿದ್ಯಾರ್ಥಿಗಳು ತಮ್ಮದೇ ಆದಂಥ ಒಂದು ಎಕ್ಸ್ಪ್ರೆಷನ್, ಅಭಿವ್ಯಕ್ತಿಪಡಿಸಲು ವಿಚಾರಗಳನ್ನು ಮುಕ್ತವಾದಂಥ ಅವಕಾಶ ಸಿಗುತ್ತೆ. ಜೊತೆಗೆ ವಿಷಯದ ಕುರಿತು ಆಳವಾದ ಜ್ಞಾನ ದೊರೆಯುವುದು, ನಂತರ ಸ್ವಕಲಿಕೆಗೆ ಪೂರಕವಾಗುವುದು, ಇಲ್ಲಿ ಸೆಲ್ಫ್ ಲರ್ನಿಂಗ್ ಅಂತ ಮಗು ಓದಿ ತನ್ನಷ್ಟಕ್ಕೆ ತಾನೇ ಓದಿ ಭಾಳಷ್ಟು ವಿಷಯಗಳನ್ನು ತಿಳಿದುಕೊಳ್ಬೋದು. ಆಮೇಲೆ ದೇಶ ಪ್ರೇಮ ಬೆಳೆಯುತ್ತದೆ. ಓಕೆ, ಆ್ಯಂಡ್ ಒಗ್ಗಟ್ಟಿನಲ್ಲಿ ಬಲ, ತ್ಯಾಗ, ಅಹಿಂಸೆ ಮನೋಭಾವನೆ ಮೌಲ್ಯಗಳು ಕೂಡ ಮಗುವಿನಲ್ಲಿ ಬೆಳೀಲಿಕ್ಕೆ ಸಹಾಯಕವಾಗುತ್ತೆ ಅಂತ ಹೇಳ್ಬೋದು. ಇನ್ನು ನಾಯಕತ್ವ ಮತ್ತು ಕ್ರಿಯಾಶೀಲತೆಯ ಗುಣಗಳು ಕೂಡ ಬೆಳೆಯುತ್ತವೆ ಅಂತ ಹೇಳ್ಬೋದು. ಸೊ ಇದಿಷ್ಟು ನಾನು ಅಧ್ಯಾಯ ಮೂರು ಮತ್ತು ಅಧ್ಯಾಯ ನಾಲ್ಕಕ್ಕೆ ಸಂಬಂಧಪಟ್ಟಂಥ ಒಂದಿಷ್ಟು ಮಹತ್ವಪೂರ್ಣವಾದಂಥ ಮಾಹಿತಿಯನ್ನು ನಿಮ್ಮೊಟ್ಟಿಗೆ ನಾನು ಇವತ್ತು ಹಂಚಿಕೊಂಡಿದ್ದೀನಿ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಜೊತೆಗೆ ನಿಮ್ಮೆಲ್ಲ ಸ್ನೇಹಿತರೊಂದಿಗೆ ಈ ವಿಡಿಯೋವನ್ನು ಕೂಡ ಶೇರ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಒಂದು ತರಗತಿಯಲ್ಲಿ ನಾವು ವಿವಿಧ ಅಧ್ಯಾಯದ ಮೇಲೆ ಮತ್ತೊಂದಿಷ್ಟು ಮಹತ್ವಪೂರ್ಣವಾದಂಥ ಮಾಹಿತಿಯನ್ನು ತಮ್ಮೊಟ್ಟಿಗೆ ಹಂಚಿಕೊಳ್ತಾ ಇದ್ದೀನಿ. ಇಲ್ಲಿವರೆಗೂ ಕೇಳಿದ್ದಕ್ಕಾಗಿ ಧನ್ಯವಾದಗಳು. Thank you very much. Till then, take care.